ಹಾ, ಹೇಳ್ರಪ್ಪ, ಹೇಳ್ರು.
UI cinema ಇಂದು ವಿಶ್ವದಾದ್ಯಂತ 2000 ಸ್ಕ್ರೀನ್ಗಳಲ್ಲಿ ತೆರೆ ಕಂಡಿದೆ. ಮೊದಲ ದಿನವೇ ಪ್ರೇಕ್ಷಕರಿಂದ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ. ಈವರೆಗೂ ಮಾಹಿತಿಯ ಪ್ರಕಾರ ಕರ್ನಾಟಕದಲ್ಲಿ 10 ಕೋಟಿಗೂ ಹೆಚ್ಚು ಕಲೆಕ್ಷನ್ ಮಾಡಲಾಗಿದೆ. UI cinema ಕಣ್ತುಂಬಿಕೊಂಡಂತಹ ಸಿನಿ ರಸಿಕರು ಜೈಕಾರ ಹಾಕಿದ್ದಾರೆ. ನೀವು ಬುದ್ಧಿವಂತರಾಗಿದ್ರೆ ಚಿತ್ರಮಂದಿರದಿಂದ ಎದ್ದು ಹೋಗಿ ಅನ್ನೋ ಲೈನ್ಗೆ ಫ್ಯಾನ್ಸ್ ಅಂತೂ ಹುಚ್ಚೆದ್ದು ಕುಣಿದಿದ್ದಾರೆ. ಮೊದಲ ಶೋಗೆ ಬಂದವರಿಗೆ ಉಪ್ಪಿ ಅಭಿಮಾನಿಗಳು ಸಿಹಿ ವಿತರಣೆ ಮಾಡಿದ್ದಾರೆ.
ಚೆನ್ನಾಗಿದೆ ಮೂವಿ, ಆದ್ರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದ್ರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ. ಆದ್ರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತಾನು ಹೇಳಕ್ಕಾಗಲ್ಲ ಮೂವಿ.
ಎಲೆಕ್ಷನ್ ಟೈಮಲ್ಲಿ ಓಟ್ ಹತ್ತ ಟೈಮಲ್ಲಿ ಯಾವ ಮಾಡ್ತೀವಲ್ಲ, ಅದು ಕೂಡ ಪಿನ್ ಟು ಪಿನ್ ಬಿಚ್ಚಿಟ್ಟಿದ್ದಾರೆ.
ನಿಮ್ಮಲ್ಲಿರೋ ಅರ್ಥನೇ ಅವ್ರು ಅರ್ಥ ಆಗೋ ಥರ ತೋರ್ಸಿ ಹೇಳಿದ್ದಾರೆ.
ಅರ್ಥ ಆಯ್ತು ಅನ್ಸುತ್ತೆ.
ಪ್ರೆಸೆಂಟ್ ರಾಜಕೀಯದವರು ಹೆಂಗೆ ನಮಗೆ ಜಾತಿ ಧರ್ಮ ಅಂತ ಹೆಂಗೆ ಒಡೆದು ಆಳ್ತಿದ್ದಾರೆ, ಅದನ್ನ ಅದು ತೆರೆ ಮೇಲೆ ಕ್ಲಿಯರ್ ಆಗಿ ತೋರಿಸಿದ್ದಾರೆ.
ಒಳ್ಳೆಯವರಾಗಿದ್ರೆ ಎದ್ದೋಗ್ಬಿಡಿ, ಬುದ್ಧಿವಂತರ ದಡ್ಡರಾದ್ರೆ.